ಎಸ್ ಸರ್, ಇನ್ನು ಮ್ಯಾಕ್ಸಲ್ಲಿ ನೀವು ಕಾಸ್ಟ್ಯೂಮ್ ಒಂದೇ ಹಾಕೊಂಡಿದ್ರಾ? ಆ ಕಾಸ್ಟ್ಯೂಮ್ನ ಯಾರಿಗೆ ಕೊಟ್ರಿ ಸರ್? ಸಾಮಾನ್ಯವಾಗಿ ಬಿಗ್ ಬಾಸ್ ಮನೇಲೆಲ್ಲ ಒಂದೊಂದು ಕಾಸ್ಟ್ಯೂಮ್ನ ಎಲ್ರಿಗೂ ಕೊಡ್ತೀರಾ?
ಅಲ್ಲಿ ನೋಡಿ, ಬನಿಯನ್ ಹರ್ಕೊಂಡು ರಕ್ತ ಸುರ್ಕೊಂಡು ಈ ಕಾಸ್ಟ್ಯೂಮ್ ಯಾರಿಗವ ಕೊಡ್ಲಿ ನಾನು?
ಇಲ್ಲ ಸರ್, ಇನ್ನೊಂದು ಸಾಂಗಲ್ಲಿ ಎಷ್ಟು ಚೆನ್ನಾಗಿದೆ ಸರ್.
ಯಾವುದು
ನಿನ್ನೆದ್ರಲ್ಲೂ ಕಾಸ್ಟ್ಯೂಮ್ ಚೆನ್ನಾಗಿದೆ Sir song.
ಅದು? ಫೈಟ್ಗಿಂತ ಮುಂಚೆ
ಹಾಂ, ಸಾಂಗ್ ಆ ಕಾಸ್ಟ್ಯೂಮ್ ಎಲ್ಲಿ ಸರ್?
ಅದೆಲ್ಲ ಇಟ್ಟಿರ್ತಾರ, ಇದೆ, ಅದೇನು ಪ್ರಾಬ್ಲಮ್ ಅಲ್ಲ. ಬಟ್ ನನಗೇನು ಎಲ್ಲ ಟೈಮ್ ಹಿಂಗೆ ಇದೆ. ಈಗ ವಾಶ್ ಮಾಡಿ ಬ್ಲಡ್ ತೆಗೆದ್ರು ಅದೆಲ್ಲ ನೋಡಿ ಹರಿದೋಗಿರೋ ಬನಿಯನ್ನು, ಇದನ್ನ ಯಾರಿಗಾರು ಕೊಟ್ರೆ ಪಾಪ ಅವರು.
ಈ ಕಾಸ್ಟ್ಯೂಮ್ ಅಲ್ಲ, ಇನ್ನೊಂದು ಕಾಸ್ಟ್ಯೂಮ್ ಯಾರಿಗಾದ್ರೂ ಕೊಟ್ರಾ ಅಂತ ಕೇಳಿದೆ.
ಇಲ್ಲ ಇಲ್ಲ,
ಇಲ್ಲ ಅಂದ್ರೆ ನಂಗೆ ಕೊಡಿ ಅಂತ ಕೇಳಿದೆ, ತುಂಬ ಚೆನ್ನಾಗಿತ್ತು ಅಂತ.
ತಗೊಳ್ಳಿ ಮ್ಯಾಮ್, ಕೊಡ್ತೀನಿ. ಬಟ್ ಹಾಕೊಂಡು ಕೂರ್ತೀರಾ ಈ ಥರ?
ಇದಲ್ಲ ಸರ್, ನಾ ಕೇಳಿದ್ದು ಆ ಕಾಸ್ಟ್ಯೂಮು, ಆ ಸಾಂಗಲ್ಲಿರೋ ಕಾಸ್ಟ್ಯೂಮ್ ಸರ್.
ಹಾಂ, ಯಾವುದು? ಅದೇ ಅದೇ ಅದು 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 ಇದ್ರ ಮೇಲೆ ಇರುತ್ತೆ ಶರ್ಟ್ ಅದು.
ಓ ಓಕೆ, ಆ ಶರ್ಟ್ ಓಕೆ, ಇದು ಬೇಡ ಸರ್.
ಏಕೆ ತಗೊಳ್ಳಿ, ಇದನ್ನು ಎರಡು ಕಾಂಬಿನೇಷನ್ ಹಿಂಗೆ.
ಫಸ್ಟೇ ಕೊಟ್ಟಿದ್ರೆ 100% ಸರ್.
ಈ ರಕ್ತದ ಬನಿಯನ್ ಹಾಕೊಂಡು ನಡೆಸಿ ನ್ಯೂಸ್ ಹೇಳ್ತೀನಿ ನೋಡಿ ಹೆಂಗಿರುತ್ತೆ.
ಅದೇ ಫಸ್ಟೇ ಕೊಟ್ಟಿದ್ರೆ 100% ನಾನು ಆ ಕಾಸ್ಟ್ಯೂಮ್ ಹಾಕೊಂಡು ಇಂಟರ್ವ್ಯೂ ಮಾಡಿಸಿದ್ದೆ, ಇನ್ನೂ ಚೆನ್ನಾಗಿರ್ತಾ ಇತ್ತು ಸರ್.
ಏ ಎಲ್ಲಿ ತಗೊಂಬದು ಚಾಲೆಂಜ್
ಚಾಲೆಂಜ್ ಸರ್.
ಈಗಲೇ?
ಹಾಂ ಹಾಂ, ಅದು ಸರ್ ಈ ಥರ ಅಲ್ಲ, ಇದ್ರ ಮೇಲೆ ಇನ್ನೊಂದು ಶರ್ಟ್ ಬರಲ್ವಾ ಸರ್?
ಹಾ, ಇದೇ ತರ ಅಲ್ಲ, ನೋಡಿ ಇದು
No problem sir, Max Max.
ಅವರೇ ನೋಡಿ ಮಾಡಿಸಿ ಮಾಡಿಸಿ ಅಂತ ಹೇಳಿದ್ರೆ ಹೇಳಿ.